ಜೀವನದಲ್ಲಿ ಮದುವೆ ಅನ್ನೋದು ಎರಡು ಮನಸ್ಸುಗಳು ಸೇರೋ ಸಂಗಮ. ಅದು ಶಾಂತವಾಗಿ ಬೆರೆತು ಸುಗಮವಾಗಿ ಹರಿಬೇಕು. ಆದರೆ ಬೆರೆತ ಮನಸ್ಸುಗಳು ಘರ್ಷಣೆಯ ಪಥ ಹಿಡಿದಾಗ ಬದುಕು ಏನಾಗ್ಬೋದು?
ಎಲ್ಲಿ ಇವಳು ಇನ್ನ ಬಂದೇ ಇಲ್ಲ. ಗಂಟೆ ಬೇರೆ ಹನ್ನೆರಡು ಕಾಲಾಯ್ತು. ಛೇ. ಶ್ವೇತಾ, ಟೈಮ್ ನೋಡು.
So what?
So ವಾಟಾ? ಈ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಪಬ್ಗೆ ಯಾಕೆ ಹೋಗಿದ್ದೆ?
Who the hell are you to question me?
What? We are married. ನನಗೆ ನಿನ್ನ ಕ್ವಶನ್ ಮಾಡೋ ರೈಟ್ ಇದೆ.
ಕ್ವೆಶ್ಚನ್ ಮಾಡೋ ರೈಟ್ ಇದೆ, ಆದ್ರೆ ಅನುಮಾನ ಪಡೋ ರೈಟ್ ಇಲ್ಲ. ನೀನ್ ಮಾತ್ರ ನಿನ್ ಕಲೀಗ್ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ಬೋದಾ? ಅವ್ರಿಗೋಸ್ಕರ ಅಂತ ನೈಟ್ ಶಿಫ್ಟ್ ಬೇರೆ ಹಾಕಿಸ್ಕೊಂಡೆ.
ನೋಡು, ನಿಂಗೆ ಈಗ ಹೇಳಿದ್ರೆ ಆಗಲ್ಲ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ರೆ ಅವಾಗ ಬುದ್ಧಿ ಬರುತ್ತೆ.
Fuck off.
ಮಾವ, ನಿಮ್ಮ ಮಗಳು ನಂಗೆ ಫಕ್ ಆಫ್ ಅಂದ್ಲು.
Hi,
ಹಾಂ, hi,
have it.
thank you.
ಅಮ್ಮ ಕೊಡೋಕ್ ಹೇಳಿದ್ರು.
ಹಾಂ, ಏನು ಹೀಗೆ ಇದ್ದೀರಾ?
ಯಾಕೆ ಚೆನ್ನಾಗಿಲ್ವಾ?
ಚೆನ್ನಾಗಿದೆ, ಬಟ್
ಹೇಗೂ ಮದ್ವೆ ಆದ್ಮೇಲೆ ಹೀಗೆ ಇರ್ಬೇಕಲ್ವಾ? ಸೊ
ಹ್ಞೂ
ಹೌದು, ನೀವು ಸ್ಮೋಕ್ ಮತ್ತೆ ಡ್ರಿಂಕ್ಸ್ ಮಾಡ್ತೀರಾ?
ಹಾಂ, ಒಕೇಶ್ನಲಿ ಮಾಡ್ತೀನಿ. ಅದು ಕೂಡ ಫ್ರೆಂಡ್ಸ್ ಫೋರ್ಸ್ ಮಾಡಿದ್ರೆ ಮಾತ್ರ.
ಹ್ಮ್ ಓ ಓಕೆ. ಮತ್ ನೀವು ಯಾವ ಥರ ಹುಡುಗಿ ನೋಡ್ತಾ ಇದ್ದೀರಾ?
ಆ್ಯಕ್ಚುಲಿ ನನ್ನ ಫ್ಯಾಂಟಸೀಸ್ ತುಂಬ ಸಿಂಪಲ್. ಡೈಲಿ ಮಾರ್ನಿಂಗ್ ಸ್ಯಾರಿ ಉಟ್ಕೊಂಡು ಕಾಫಿ ಜೊತೆ ಗುಡ್ ಮಾರ್ನಿಂಗ್ ಹೇಳಬೇಕು, ಫುಡ್ ಚೆನ್ನಾಗಿ ಪ್ರಿಪೇರ್ ಮಾಡಬೇಕು, ನನ್ನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಬೈ the way, tea ತುಂಬ ಚೆನ್ನಾಗಿದೆ, ನೀವೇ ಪ್ರಿಪೇರ್ ಮಾಡಿದ್ದಾ?
ಹ್ಮ್ ಹೌದು.
ಹ್ಞೂ ಹೌದು, ನೀವು ಯಾವ ಥರ ಹುಡ್ಗನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ನನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು.
ಹಾಂ,
ನನ್ನ ಎಲ್ಲ ಆಸೆಗಳಿಗೆ ಬೆಲೆ ಕೊಡ್ಬೇಕು.
ರೈಟ್. ಹ್ಞೂ ಛೆ ನಿದ್ದೆ ಬೇರೆ ಬರ್ತಾ ಇಲ್ಲ. ಅಂತ ಒಳ್ಳೆ ರೂಮ್ ಇದ್ರು ಇದ್ಯಾವುದೋ ಗೆಸ್ಟ್ ರೂಮಲ್ಲಿ ಮಲ್ಕೊಳ್ಳೋ ಪರಿಸ್ಥಿತಿ ಬಂತು. ಈ ಮದುವೆ ಆದ್ಮೇಲೆ ಹೆಂಡ್ತಿರ್ ಜೊತೆ ಜಗಳ ಮಾಡೋದಿದೆಯಲ್ಲ, ಅದಕ್ಕಿಂತ ತಲೆನೋವು ಕೆಲಸ ಇನ್ನೊಂದಿಲ್ಲ. ಏನಾಗಬೇಕೋ ಅದೇ ಆಗಿದೆ. ಏನ್ ಮಾಡ್ಲಿ? ಹಾಂ, ಥು, ಇವಳಜ್ಜಿ, ಇವಳಿಗೆ ನಿದ್ದೆ ಆದ್ರೂ ಹೇಗೆ ಬರುತ್ತೋ.
ಹ್ಮ್ ಹ್ಮ್ ಹ್ಮ್
<laughs> ಅದೇನಿಲ್ಲ, ಏನ್ ಮಾಡ್ತಿದ್ಯಾ ಅಂತ ನೋಡ್ತಿದ್ದೆ ಅಷ್ಟೆ.
ಹ್ಮ್
ನಿನ್ನಾ ಥು, ಸ್ಯಾಡಿಸ್ಟ್ ಕಣೆ ನೀನು.
ಲೋ ವರುಣ್, ರಾಕ್ ಕಾಣೋದು ನೀರಾಕ್ತೀನಿ ತಡಿ.
ಲವ್, ದಿನ ಅವಳೇ ನಂಗೆ ನೀರು ಕುಡಿಸ್ತಿದ್ದಾಳೆ.
ಸುಖವಾಗಿರ್ತೀನಿ ಅನ್ಕೊಂಡಿದ್ದೆ ಮಗ, ನೋಡಿದ್ರೆ ಸುಖ ಒಡಿಯಂಗಾಗಿದೆ.
ಯಾಕೆ ಮಗ ಹಿಂಗೇಳ್ತೀಯಾ? ರೀಸೆಂಟಾಗಿ ಬೇರೆ ಮದ್ವೆ ಆಗಿದ್ಯಾ, ಫುಲ್ ರೊಮ್ಯಾಂಟಿಕ್ ಆಗಿ ಜಾಲಿ ಆಗಿರ್ಬೇಕೋ ನೀನು.
ಲೋ, ಜೊತೆಗೆ ಮಲಗ್ತಿಲ್ಲ, ಇನ್ನೆಲ್ಲಿಂದ ರೊಮ್ಯಾನ್ಸ್ ಮಾಡೋದು?
ಏನ ಜೊತೆಗೆ ಮಲಗ್ತಿಲ್ವಾ? ಏನಾಯ್ತೋ?
ಲೋ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಇರಿಟೇಟ್ ಆಗ್ತಾಳೋ, ಅದೇನೋ ಗೊತ್ತಿಲ್ಲ, ನಮ್ಮಿಬ್ರ ನಡುವೆ ಆ ಕನೆಕ್ಷನೇ ಬರ್ತಾ ಇಲ್ಲ.
ಓ ಹ್ಮ್
ಎಷ್ಟು ಕನ್ಸ್ ಕಂಡಿದ್ದೆ ಮಗ, ಅವಳು ಅಡುಗೆ ಮನೆಯಲ್ಲಿ ಸೀರೆ ಉಟ್ಕೊಂಡು ನನ್ನ ಫೇವ್ರೆಟ್ ಡಿಶ್ ಪ್ರಿಪೇರ್ ಮಾಡ್ತಿದ್ರೆ ಹಿಂದೆಯಿಂದ ಹೋಗಿ ಹಗ್ ಮಾಡ್ಕೋಬೇಕು, ಆಫೀಸಿಂದ ಬಂದಾಗ ಅವಳ ತೊಡೆ ಮೇಲೆ ಮಲ್ಕೊಂಡು ಮೂವಿ ನೋಡಬೇಕು, ಅವಳ ಜೊತೆ ತುಂಬ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಆದರೆ ಇವಾಗ ನೋಡಿದ್ರೆ ಇಲ್ಲಿ ಸೀನೇ ಪೂರ್ತಿ ರಿವರ್ಸು. ಅವಳೇನೋ ಝೊಮ್ಯಾಟೋಲಿ ಆರ್ಡ್ರ್ ಮಾಡಿಕೊಂಡು ಚೆನ್ನಾಗೇ ತಿಂತಿದ್ದಾಳೆ. ನಾನು ಆಫೀಸಿಂದ ಬಂದಮೇಲೆ ನನ್ನ ತಲೆ ನಾನೇ ಮಸಾಜ್ ಮಾಡ್ಕೋಬೇಕು.
ಇದಾ ಪ್ರಾಬ್ಲಮ್ಮು? ಈ ಥರ ಪ್ರಾಬ್ಲಮ್ನೆಲ್ಲ ನಾವು ಬೇರೆ ಥರನೇ ಅಪ್ರೋಚ್ ಮಾಡಬೇಕು. ನೀನು ಜಸ್ಟ್ ನಾನು ಹೇಳೋದನ್ನ ಹೋಗ್ಬಿಟ್ಟು ಮಾಡು, ಎಲ್ಲ ಸರಿ ಹೋಗುತ್ತೆ.
ಹಂಗಂತೀಯ?
ಪಕ್ಕಾ ಮಗ, ಮಾಡಿ ನೋಡು.
ಸರಿ ಆಯ್ತು, ಅದು ಒಂದು ಕೈ ನೋಡೇ ಬಿಡ್ತೀನಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿ ತಂದ ತಣ್ಣನೆ ರಾತ್ರಿ, ಆಯಾಗಿ ನೀ ಮಲಗಿರಲು. ಆಹಾ, ಇದನ್ನೇನಾದ್ರೂ ಅವಳಿಗೆ ಇವತ್ತು ರಾತ್ರಿ ಕುಡಿಸ್ಬಿಟ್ರೆ ಆ ಬಂದ್ಲು ಅಂತ ಕಾಣಿಸುತ್ತೆ. Welcome welcome
ಹ್ಮ್ ಇವ್ನು ಯಾಕಿಷ್ಟು ಓವರ್ ಆಕ್ಟ್ ಮಾಡ್ತಿದ್ದಾನೆ?
Shweta, ನಿನ್ಗೋಸ್ಕರ ನಾನು ಸ್ಪೆಷಲ್ಲಾಗಿ ಮಾಡಿರೋ ಜ್ಯೂಸ್. ಶ್ವೇತಾ, ತುಂಬ ಪ್ರೀತಿಯಿಂದ ಮಾಡಿದ್ದೀನಿ ಕಣೆ, ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಪ್ಲೀಸ್ ಬೇಡ ಅನ್ಬೇಡ.
ಹಾಗಾದ್ರೆ ನೀನೇ ಕುಡಿ, ನಿನ್ನ ನಂಬಕ್ಕಾಗಲ್ಲ.
ಏನೋ ನನ್ನ ನಂಬಕ್ಕಾಗಲ್ವಾ? ಹಾಗಾದ್ರೆ ನಾನೇ ಕುಡಿಲಾ?
ಹೌದಾ? ಕುಡಿ ನೋಡೋಣ.
ಥು, ಅವಳು ಮಿಕ್ಸ್ ಮಾಡಿರೋ ಪೌಡರ್ ನಾನೇ ಕುಡ್ದ್ಬಿಟ್ನಲ್ಲ, ತಡ್ಕೊಳಕ್ ಬೇರೆ ಆಗ್ತಾ ಇಲ್ಲ.
ಗೊತ್ತು ನೀನ್ ತರ್ಲೆ ಕೆಲ್ಸ ಮಾಡ್ತೀಯ ಅಂತ. ಬಾ, ನಿಂಗಿದೆ.
ಥು, ಅವಳಜ್ಜಿ ಇವತ್ತೇನೇ ಆಗ್ಲಿ ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ.
Happy birthday Shweta.
Thanks Divya.
ಹೇಗೆ ನಡೀತಾ ಇದೆ ಬರ್ಡೇ ಸೆಲೆಬ್ರೇಷನ್ಸ್? ಏನು ಸರ್ಪ್ರೈಸ್ ಕೊಟ್ಟ ನಿನ್ನ ಗಂಡ?
ಹ್ಮ್, ಚೆನ್ನಾಗಿ ನಡೀತಾ ಇದೆ.
Oh, okay okay, carry on. I don't want disturb you guys. Happy birthday once again.
Okay, bye.
Bye.
Varun, Varun,
ಹಾಂ,
ಇವತ್ ನನ್ ಬರ್ತ್ಡೇ, ಅದ್ ಅಟ್ಲೀಸ್ಟ್ ಗೊತ್ತಿದ್ಯಾ?
Happy birthday Shweta.
ಹ್ಮ್, ನಿನ್ನಿಂದ ಸರ್ಪ್ರೈಸ್ ಎಕ್ಸ್ಪೆಕ್ಟ್ ಮಾಡಿದ್ನಲ್ಲ, ಅದ್ ನನ್ ತಪ್ಪೆ.
Shweta please.
ಹ್ಮ್.
Varun, ಬರ್ತಾ ಇದ್ದೀನೋ, ಆನ್ the way. ಒಂದು ಫೈವ್ ಮಿನಿಟ್ಸಲ್ಲಿ ಅಲ್ಲಿ ಇದ್ಬಿಡ್ತೀನಿ.
ಏ ಮಗ, ಏನು ಪ್ಲ್ಯಾನ್ ಮಾಡಬೇಡ ಕಣೋ. ಈಗಷ್ಟೇ ದೊಡ್ಡ ಜಗಳ ಆಯಿತು. ಇವಾಗ ಪ್ಲ್ಯಾನ್ ಮಾಡಿದ್ರೆ ನಾನು ಹೇಳಿದ್ದಕ್ಕೇನೆ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಅನ್ಕೋತಾಳೆ.
ಹೌದಾ? ಗಿಫ್ಟ್ ಬೇರೆ ತೊಗೊಂಡ್ಬಿಟ್ಟಿದ್ದೆ. ಸರಿ ಬಿಡು ಮಗ, ಹೊರಡ್ತೀನಿ ಹಂಗಾರೆ ನಾನು.
ಹಾಂ, ಬಾಯ್.
ಲೈಫಲ್ಲಿ ಯಾರಿಗೂ ತುಂಬಾನೇ ಇಂಪಾರ್ಟೆನ್ಸ್ ಕೊಡಬಾರ್ದು, ಯಾಕಂದ್ರೆ ಅದೇ ಇಂಪಾರ್ಟೆನ್ಸ್ ಅವರಿಂದ ನಮಗ್ ಸಿಗ್ಲಿಲ್ಲ ಅಂತಂದ್ರೆ ತುಂಬಾ ಪೇನ್ ಆಗತ್ತೆ.
ಮದುವೆ ಆದಮೇಲೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಮದುವೆ ಆದಮೇಲೇ ತಾನೇ ಗೊತ್ತಾಗೋದು ಲೈಫ್ನಲ್ಲಿ ತುಂಬ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೋಬೇಕು ಅಂತ.
Shweta, ಸ್ವಲ್ಪ ಮಾತಾಡಬೇಕಿತ್ತು. ನಿನ್ನ ಹತ್ರನೇ ಮಾತಾಡ್ತಿದ್ದೀನಿ.
ಏನು ಸಾರಿ ಹೇಳಕ್ ಬಂದ್ಯಾ?
ಅಲ್ಲ, ನನ್ನ ಫ್ರೆಂಡ್ಸ್ ತುಂಬ ದಿನದಿಂದ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅದನ್ನು ಹೇಳೋಣ ಅಂತ ಬಂದೆ.
ಅಟ್ಲೀಸ್ಟ್ ಸಾರಿ ಹೇಳ್ಬೇಕು ಅಂತ ಕೂಡ ಅನ್ಸ್ಲಿಲ್ವಾ?
ಪ್ಲೀಸ್, ಇವಾಗ ನಾನೇನು ಹೇಳಿದ್ರು ನೀನು ಕೇಳಲ್ಲ. ಆ್ಯಂಡ್ ಮೋರ್ ಓವರ್, ನಾನು ಆರ್ಗ್ಯೂ ಮಾಡಲ್ಲ.
ಏನಾದರೂ ಮಾಡ್ಕೊ. ಸರಿ, ನಾನು ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗ್ತೀನಿ. ಇಲ್ಲೇನು ಮಾಡಲಿ ಒಬ್ಳೆ?
Okay, fine, take care.
ನೀನೇನೆ ನಾನು ಅನ್ನೋ ಹಿತವೇ ಹೊಸ ಅನುರಾಗ, ನಾನೇನೆ ನೀನು ಅನ್ನೋ ಒಲವೇ ಕಾವಲು ಈಗ. ನಮ್ಮ ಈ ಹೊಸ ದಾರಿಯಲಿ ಪ್ರೀತಿಯೊಂದೇ ಜೊತೆಗಿರಲಿ, ಮುನಿಸು ಎಲ್ಲವೂ ಮಾಮೂಲಿ, ಬೆತ್ತರೆ ಮೆಲ್ಲನೆ ಪ್ರೀತಿಯಲಿ.
ಕಾಯುವೆ ನನ್ನೆದೆ ಗೂಡಿನಲಿ, ಉಸಿರು ನಿಂತರು ಕ್ಷಣದಲ್ಲಿ, ಅಲೆಯು ಸೇರುವ ದಡದಲ್ಲಿ, ಕಾಯುವೆಯಾ ನೀ ನನಗಲ್ಲಿ. ನೀನೇನೆ ನಾನು ಅನ್ನೋ ಹಿತವೇ ಹೊಸ ಅನುರಾಗ, ನಾನೇನೆ ನೀನು ಅನ್ನೋ ಒಲವೇ ಕಾವಲು ಈಗ.
ಈ ಸಂಜೆ ಏಕೆ ಹೀಗೆ ಕಳೆದೋಯ್ತು ಮುನ್ನ, ಈ ಮಾತೆ ಮುಗಿದಿಲ್ಲ ತಕರಾರು ಏಕೆ, ಓಲವೇ ಏಕೆ ಹೀಗೆ ಕಾಡೋದು ನನ್ನ, ಈ ಸ್ಪರ್ಶ ಸಾಕಲ್ಲ ಬೇರೊಂದು ಬೇಕೆ.
ಹೀನಲ್ಲೇ ಕಾಡಬೇಡ, ನೀ ಹೀಗೆ ನೋಡಬೇಡ, ನೀ ಇದ್ದರೆ ಸಾಕಿನ್ನು ಈ ಬಾಳಿಗೆ. ಆ ಚಂದಿರ ಯಾಕಿನ್ನ ಹೊಳೆಯುವುದೇ ಸಾಕಿನ್ನ, ನೀನಕ್ಕರೆ ಅದೇ ಲೇಸು ಈ ಜೀವಕ್ಕೆ.
ಕನಸುಗಳ ಹೊಸ ಜೋಕಾಲಿ ತೂಗಲಿ ಎಂದು ನಮಗಿಲ್ಲಿ, ಭಾವಗಳ ಈ ಅಲೆಯಲ್ಲಿ ತೇಲೆ ಹೋದೆವು ನಾವಿಲ್ಲಿ.
ನೆನಪುಗಳ ಈ ಬೀದಿಯಲಿ ಪಯಣ ಸಾಗಿತು ಒಲುಮೆಯಲಿ, ಅಧರಗಳ ಈ ಸೆಳೆತದಲ್ಲಿ ಬೆರೆತು ಮಿಂದೆವು ಪ್ರೀತಿಯಲಿ. ನೀನೇನೆ ನಾನು ಅನ್ನೋ ಹಿತವೇ ಹೊಸ ಅನುರಾಗ, ನಾನೇನೆ ನೀನು ಅನ್ನೋ ಒಲವೇ ಕಾವಲು ಈಗ. ನಮ್ಮ ಈ ಹೊಸ ದಾರಿಯಲಿ ಪ್ರೀತಿಯೊಂದೇ ಜೊತೆಗಿರಲಿ, ಮುನಿಸು ಎಲ್ಲವೂ ಮಾಮೂಲಿ ಬೆತ್ತರೆ ಮೆಲ್ಲನೆ ಪ್ರೀತಿಯಲಿ.
ಕಾಯುವೆ ನನ್ನೆದೆ ಗೂಡಿನಲಿ ಉಸಿರು ನಿಂತರು ಕ್ಷಣದಲ್ಲಿ, ಅಲೆಯು ಸೇರುವ ದಡದಲ್ಲಿ ಕಾಯುವೆಯಾ ನೀ ನನಗಲ್ಲಿ.
ಹಾಂ, ನೋ ಎಂಟ್ರಿ ಆಫ್ಟರ್ ಸೆವೆನ್ ತರ್ಟಿನಾ? ಛ, ಈ ಹುಡುಗಿ ಇದ್ದಾಳಲ್ಲ. ಏನಿದು? ಅಲ್ಲ, ಏನು ಕಂಡೀಷನ್ ಇದು ಅಂದೆ.
ನನ್ನಿಷ್ಟ.
ವಾಟ್?
ನೀನ್ ಕುಡಿದ್ ಬಂದ್ಬಿಟ್ಟು ನನ್ಗೇನಾದ್ರೂ ಮಾಡಿದ್ರೆ?
Hello, we are married.
Hmm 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 hmm.
ಇಷ್ಟೊಂದು ಮಿಸ್ ಕಾಲ್ಸಾ ಇದೆ ನಿಂಗೆ? ಓ ಬಂದ್ಯಾ? ನಿಂಗ್ ಬೇಕಾದವರು ತುಂಬಾ ಸಲ ಕಾಲ್ ಮಾಡ್ತಿದ್ದಾರೆ, ತಗೋ.
ಯಾರು ಕಾಲ್ ಮಾಡಿರೋದು? ಯಾಕೆ ಆಗಾಡ್ತಾ ಇದೆಯಾ?
ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ಅವಳು ನಿಂಗ್ ಕಾಲ್ ಮಾಡ್ತಾನೆ ಇರ್ತಾಳೆ. ಕೇಳಿದ್ರೆ ಅವಳು ನಿನ್ ಆಫೀಸ್ ಕಲೀಗಂತ್ಯಾ?
ಶ್ವೇತಾ, ನೀನ್ ಸಾವಿರ ಸತಿ ಕೇಳಿದ್ರು ನಿನ್ ಪ್ರಶ್ನೆಗೆ ನನ್ನ ಉತ್ತರ ಅದೇ ಆಗಿರುತ್ತೆ. ಯಾಕಂದ್ರೆ ಅವಳು ನನ್ನ ಟೀಮೇಟು.
ಓ, ಟೀಮೇಟ್ ಆಗಿದ್ರೆ ದಿನಾಗ್ಲೂ ಕಾಲ್ ಮಾಡ್ಬೋದಾ? ರಾತ್ರಿ ಹನ್ನೆರಡು ಗಂಟೆ ಮೇಲೆ ಕೂಡ ಕಾಲ್ ಮಾಡ್ಬೋದಾ?
ಅವಳು ಬೇರೆ ಶಿಫ್ಟ್ನಲ್ಲಿ ಕೆಲಸ ಮಾಡ್ತಿರೋದು. ಇವಾಗ ಏನ್ ನಿನ್ ಪ್ರಾಬ್ಲಮ್ಮು?
ನೀನ್ ಯಾವಾಗ್ಲೂ ಆಫೀಸ್ ಕೆಲ್ಸದಲ್ಲೇ ಬ್ಯುಸಿ ಇರ್ತ್ಯಾ, ಬೇರೆ ಹುಡುಗಿರ್ ಜೊತೆ ಗಂಟೆಗಟ್ಲೆ ಮಾತಾಡ್ತೀಯಾ, ಆದ್ರೆ ನನ್ಗೆ ಟೈಮೇ ಕೊಡಲ್ಲ.
ಕೆಲಸ ಮಾಡ್ಲೇಬೇಕು ತಾನೆ? ಆಫೀಸ್ ವರ್ಕ್ ಅಂದಮೇಲೆ ಇಂಪಾರ್ಟೆನ್ಸ್ ಕೊಡ್ಲೇಬೇಕು.
ಹಾಗಾದ್ರೆ ನಾನ್ ನಿಂಗ್ ಇಂಪಾರ್ಟೆಂಟ್ ಅಲ್ವಾ?
ಶ್ವೇತಾ, ನಾನೆಲ್ಲ ಹಾಗೆ ಹೇಳ್ದೆ.
ನೀನ್ ಹೇಳಿಲ್ಲ, ಆದ್ರೆ ನೀನ್ ನಡ್ಕೋತಿರೋ ರೀತಿ ಹಾಗಿದೆ.
ಏಯ್, ವಾದ ಮಾಡ್ಬೇಡ. ಹೇಳಿದಕ್ಕೆಲ್ಲ ಜವಾಬ್ ಕೊಡ್ಲೇಬೇಕಲ್ವಾ ನೀನು? ಮದ್ವೆ ಆದ್ಮೇಲೆ ನನ್ನ ಲೈಫ್ ಹೀಗೆ ಇರಬೇಕು ಅಂತ ಕೆಲವೊಂದು ಡ್ರೀಮ್ಸ್ ಇಟ್ಕೊಂಡಿದ್ದೆ. ಆದ್ರೆ ನಿನ್ನ ಮದ್ವೆ ಆದ್ಮೇಲೆ ಎಲ್ಲ ಹಾಳಾಗೋಯ್ತು. ಇಷ್ಟಾದ್ರೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನೀನ್ ಯಾಕೆ ನನ್ನ ಅರ್ಥ ಮಾಡ್ಕೋತಿಲ್ಲ?
ಹಾಗಿದ್ರೆ ನಂಗೇನ್ ಡ್ರೀಮ್ಸೇ ಇರ್ಲಿಲ್ವಾ? ನೀನೆಷ್ಟ್ ನನ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ಯಾ? ಆಸ್ ಅ ಹಸ್ಬೆಂಡ್ ನನ್ಗೋಸ್ಕರ ನೀನ್ ಏನ್ ಮಾಡಿದ್ಯಾ?
ನಾನೇನು ಮಾಡಿಲ್ಲ ಅಲ್ಲ? ಮತ್ ನನ್ನ ಜೊತೆ ಯಾಕಿದ್ಯಾ? Let's get separated. ನಂಗಿನ್ನಾಗಲ್ಲ ಮಗ, ನಾನು ಡೈವರ್ಸ್ ಕೊಡ್ತೀನಿ. ಎವ್ರಿ ಸೆಕೆಂಡ್ ಟಾರ್ಚರ್ ಗೊತ್ತಾ? ಮ್ಯಾರೇಜ್ ಆಗಿ ತ್ರೀ ಮಂತ್ಸ್ ಆದರೂ ಕೂಡ ಹ್ಯಾಪಿಯಾಗಿ ತ್ರೀ ಮಿನಿಟ್ಸ್ ಕೂಡ ಇರಲಿಲ್ಲ ಕಣೋ.
ಏ ವರುಣ್, ನೀನು ಕುಡ್ದು ಮಾತಾಡ್ತಿದ್ಯೋ?
ಹೌದು, ಕುಡ್ದು ಮಾತಾಡ್ತಿದ್ದೀನಿ, ಆದರೆ ನಿಜಾನೇ ಮಾತಾಡ್ತಿದ್ದೀನಿ. ಸರ್ಪ್ರೈಸ್ ಕೊಟ್ಟಿಲ್ಲ ಅಂತ ಹರ್ಟ್ ಆಗ್ತಾಳೆ. ಚಿಕ್ಕ ಚಿಕ್ಕ ವಿಷಯನೆಲ್ಲ ದೊಡ್ಡದು ಮಾಡ್ತಾಳೆ ಗುರು.
ಲೋ, ಅವಳು ನಿನ್ನಿಂದ ಸರ್ಪ್ರೈಸ್ ಎಕ್ಸ್ಪೆಕ್ಟ್ ಮಾಡ್ತಾಳೆ ಅಂತ ಹೇಳಿದ್ರೆ ನಿನ್ನಿಂದ ಲವ್ ಎಕ್ಸ್ಪೆಕ್ಟ್ ಮಾಡ್ತಾಳಂತ ಮಗ. ನೀನು ಅವಳ ಹತ್ರ ಏನು ಮಾತಾಡ್ಬೇಕಂತಿದ್ಯಾ? ಮನ್ಸ್ಬಿಚ್ಚ್ ಮಾತಾಡ್ ನೋಡು, ಕನ್ವಿನ್ಸ್ ಮಾಡು ಮಗ. ನೀನೇ ಮಾತಾಡ್ಲಿ ಅಂತ ಅವಳು ವೆಯ್ಟ್ ಮಾಡ್ತಾ ಇದ್ದಾಳೋ ಏನೋ.
ಹೌದು, ನಾನೇನು ಮಾಡಿದ್ದೀನಿ ಅವಳಿಗೆ? ನಾನೆಷ್ಟು ಅವಳನ್ನು ಅರ್ಥ ಮಾಡ್ಕೊಂಡಿದ್ದೀನಿ? ನಾನು ಯಾವಾಗಲೂ ನನ್ನ ಎಕ್ಸ್ಪೆಕ್ಟೇಷನ್ಸ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಹೊರತು ಅವಳ ಬಗ್ಗೆ ಥಿಂಕ್ ಮಾಡಲೇ ಇಲ್ಲ. ನಾನು ಅವಳ ಜೊತೆಗೆ ತುಂಬ ಒಳ್ಳೆ ಮೂಮೆಂಟ್ಸ್ನ ಸ್ಪೆಂಡ್ ಮಾಡಿದ್ದೀವಿ. ನಮ್ಮಲ್ಲಿ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಸಹ ನಾನು ಅವಳನ್ನು ತುಂಬ ಇಷ್ಟಪಡ್ತೀನಿ. ಅವಳು ನನ್ನನ್ನು ಅಷ್ಟೇ ಪ್ರೀತಿಸ್ತಾಳೆ ಅಂತ ನಂಗೆ ಗೊತ್ತು. ನಾನು ಅವಳ ಹತ್ರ ಮಾತಾಡಲೇಬೇಕು. ಮಾತಾಡಿ ಈ ಸಂಬಂಧನ ಹೇಗಾದರೂ ಉಳಿಸ್ಕೊಳ್ಳೇಬೇಕು.
ಏನು ಇನ್ನ ಮಲ್ಗಿಲ್ವಾ?
ನಿದ್ದೆ ಬರ್ತಿಲ್ಲ.
ಶ್ವೇತಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ನಾನು ಕೂಡ ವರುಣ್.
ಹಾಗಾದರೆ ನೀನೇ ಹೇಳು.
ಪರವಾಗಿಲ್ಲ, ನೀನೇ ಹೇಳು.
ಏನು ಹೇಳಬೇಕು, ಹೇಗೆ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. I love you Shweta. ನಾವಿಲ್ಲಿ ಜಗಳ ಆಡ್ತಾ ಸ್ಪೆಂಡ್ ಮಾಡ್ತಿರೋ ಪ್ರತಿ ಮೂಮೆಂಟ್ಸ್ ನಾವು ಖುಷಿಯಾಗಿರ್ಬೇಕಾಗಿರೋ ಮೂಮೆಂಟ್ಸ್ನ ದೂರ ಮಾಡ್ತಾ ಇದೆ. ನೋಡು, ನೀನು ಖುಷಿಯಾಗಿ ಅಡುಗೆ ಮಾಡದೇ ಇದ್ರೂ ಪರವಾಗಿಲ್ಲ, ಡೈಲಿ ಮಾರ್ನಿಂಗ್ ಎಪ್ಸಿ ಕಾಫಿ ಕೊಡದೇ ಇದ್ರೂ ಪರವಾಗಿಲ್ಲ, ನೀನು ನನ್ನ ಜೊತೆಲಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡದೇ ಇದ್ರೂ ಪರವಾಗಿಲ್ಲ. ನಾನು ಡಿಸೈಡ್ ಮಾಡಿದ್ದೀನಿ, ನಿನಗೋಸ್ಕರ ನನ್ನ ಫ್ಯಾಂಟಸೀಸ್ನೆಲ್ಲ ಬಿಟ್ಟು ನಿನ್ನ ಜಗತ್ತಿಗೆ ನಾನೇ ಬರ್ತೀನಿ. I love you ಕಣೆ. ಹ್ಯಾಪಿಯಾಗಿರೋಣ. ನೋಡು, ನೀನೇನು ಹೇಳ್ಬೇಡ, ನಾನು ವೇಟ್ ಮಾಡ್ತಾ ಇರ್ತೀನಿ. ಬಾ ಹೋಗೋಣ. ಶ್ವೇತಾ, ಇಷ್ಟು ಲೇಟಾ ಬರೋದು? ನನ್ನ ಹಾರ್ಟೇ ನಿಂತೋಗಿತ್ತು ಗೊತ್ತಾ?
ಈ ಮೊಮೆಂಟ್ ಹೀಗೆ ಇದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ? ವರುಣ್, ಎಲ್ಲ ಕರ್ಕೊಂಡು ಹೋಗ್ತಾ ಇದ್ಯಾ?
Surprise!
Wow, beautiful! Thank you so much Varun. This is the best thing happened in my life. Thank you. I love you Varun.